ಹಲೋ ಕರ್ನಾಟಕ. ಇವತ್ತು ಸ್ನೇಹಿತರೆ ನಾನು ಒಂದು ಕಳಸ ರೈಡ್ ಹೊರಟಿದ್ದೀನಿ. ಇಲ್ಲಿಂದಾನೇ ನಮ್ಮ ಅಣ್ಣವ್ರ ಮನೆಯಿಂದ ರೈಡನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾಧ್ಯವಾದರೆ ಇಲ್ಲೇ ಬಂದು ಎಂಡ್ ಮಾಡ್ತೀನಿ ಸ್ನೇಹಿತರೆ. ಬೆಳಿಗ್ಗೆ ಬೇಗ ಹೊರಡೋಣ ಅಂತ ಮಾಡಿದ್ವಿ. ನೋಡಿ, ಗಡಿಯಾರದಲ್ಲಿ ಈಗ ಒಂಬತ್ತು ಗಂಟೆ ನಲವತ್ತು ನಿಮಿಷ ಆಗ್ಬಿಟ್ಟಿದೆ. ಇರಲಿ, ತೊಂದರೆ ಇಲ್ಲ, ಹೊರಡೋಣ. ಏನು ಅರ್ಜೆಂಟ್ ಇಲ್ಲ, ಏನು ಹರಿಬರಿ ಮಾಡ್ಕೊಂಡು ಹೊರಡೋ ಅಗತ್ಯ ಇಲ್ಲ. ಫ್ಯಾಮಿಲಿಯವರೆಲ್ಲ ಹೊರಟಿದ್ದಾರೆ. ಆ್ಯಕ್ಚುಲಿ ನನ್ನ ರೈಡ್ ಬಂದು ಬೇರೆ, ನಾನು ಮೋಟೋಲಾಗಿಂಗ್ ಮಾಡ್ತೀನಿ, ಅವರು ಕಾರಲ್ಲಿ ಬರ್ತಾರೆ ಫ್ಯಾಮಿಲಿ ಎಲ್ಲ. ನಂದೇನು ಪ್ಲಾನ್ ಇಲ್ಲ, ಹೆಂಗಾಗತ್ತೋ ಹಂಗೆ ಆ ರೀತಿ ರೈಡ್ ಮಾಡೋಣ ಅಂತ ಹೇಳ್ಬಿಟ್ಟು. ಇದು ನಮ್ಮ ಬ್ರದರ್ ಅವ್ರ ಮನೆ, ಇಲ್ಲಿಂದಾನೇ ರೈಡ್ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಈ ಟೈಪ್ ರೆಡಿಯಾಗಿದೆ. ಇದರಲ್ಲಿ ಕಳಸ ಪ್ಲಾನ್ ಇಲ್ಲ ಟ್ರಿಪ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಬ್ರದರ್ ಅವ್ರ ಮನೆ ಸ್ನೇಹಿತರೆ. ಈ ರೈಡಲ್ಲಿ ನಮ್ಮ ತಾಯಿಯವ್ರು ಬರ್ತಾರೆ, ಬಟ್ ಅವರು ಕಾರಲ್ಲಿ ಬರ್ತಾರೆ, ಅವ್ರೇನು ನಮ್ಮ ಜೊತೆ ಬರೋಲ್ಲ. ನಾನು ಮಾತ್ರ ಬೈಕಲ್ಲಿ, ನಾನು ಮತ್ತೆ ಇನ್ನೊಬ್ರು ನನ್ನ ಜೊತೆ ಹೊರಟಿದ್ದಾರೆ, ಅವ್ರ ಜೊತೆ ಬರ್ತೀನಿ. ನಮ್ಮ ತಾಯಿಯವ್ರು ನೋಡಿ ಹೀಗಿದ್ದಾರೆ. ಅಮ್ಮ ಏನಾರ ಹೇಳಮ್ಮ ಈ ರೈಡ್ ಬಗ್ಗೆ, ಹೆಂಗ್ ಹೋಗ್ಬೇಕು, ಏನು ಹೇಳ್ಬೇಕು ಹೇಳಮ್ಮ.
ಹಾಂ, ಆಯಿತು. ನೀವು ಯಾವ ಊರಿಗೆ ಹೊರಟಿದ್ದೀರಾ ಏನು ಯಾವುದು ಗೊತ್ತೇ ಇಲ್ಲ ನನಗೆ. ಹಾಂ,
ಆ ಯಾವ ಊರಿಗೆ ಅಂದ್ರೆ ಹೇಳಿದ್ನಲ್ಲಮ್ಮ ಇಷ್ಟೋ ತನಕ, ಕಳಸಕ್ಕೆ ಹೊರಡ್ತಾ ಇದ್ದೀವಿ. ಏನೋ ಪ್ಲಾನ್ ಇಲ್ಲ, ಯಾವ ಪ್ಲಾನ್ ಇಲ್ದಾನೆ ಹೊರಟಿದ್ದೀವಿ.
ಕಳಿಸ್ತಾ ಕೊಡು. ಹಾಂ ಹಾಂ
ಅಲ್ಲಿ ಏನು ಪ್ಲಾ ಪ್ಲೇಸಲ್ಲಿ ಏನು ಸಿಗುತ್ತೋ ಅದನ್ನ ವಿಡಿಯೋ ಮಾಡ್ಕೊಂಡು ಅದನ್ನ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಹಾಂ
ಆದಷ್ಟು ಒಳ್ಳೆ ಕಂಟೆಂಟ್ ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ತೀನಮ್ಮ.
ಹಾಂ ಕೆಲವೊಂದು ದೇವಸ್ಥಾನಗಳಲ್ಲಿ ಅಲ್ಲಿ ಸಿಗೋ ದೇವಸ್ಥಾನಗಳನ್ನೆಲ್ಲ ನೋಡಿಕೊಂಡು ಆಮೇಲೆ ಹಂಗೆ ಮುಂದೆ ಹೋಗಿ ಅಲ್ಲೇ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ.
ಕಳಸ ಟ್ರಿಪ್ಪು ಇಲ್ಲಿಂದ ಸ್ಟಾರ್ಟ್ ಆಗತ್ತೆ. ಸ್ಟಾರ್ಟಿಂಗ್ ಪಾಯಿಂಟ್ ಬಂದು ಇದು, ಎಂಡಿಂಗ್ ಪಾಯಿಂಟ್ ಇಲ್ಲೇ ಮಾಡ್ತೀನಿ ಅನ್ಸುತ್ತೆ. ಓಕೆ, ಹೋಗೋಣ. ಇರ್ಲಿ ಹಾಗೆ.
ಕಳಸದಿಂದ ಕೊಟ್ಟಿಗೆಹಾರ ರೋಡಲ್ಲಿ ಹೋಗ್ಬಿಟ್ಟು ಅಲ್ಲಿ ಮಿಡ್ಲಲ್ಲಿ ಒಂದು ಸುಂಕಸಾಲೆ ಬಲಿಗೆ ಅಂತ ಸಿಗತ್ತೆ. ಅಲ್ಲಿ ದುರ್ಗದಳ್ಳಿ ಅಂತ ಇದೆ. ಆ ದುರ್ಗದಳ್ಳಿ ಊರಿನಲ್ಲಿ ಲೆಫ್ಟಿಗೆ ತಗೊಂಡ್ರೆ ನಮಗೆ ಕೊಡಿಗೆ ಫಾಲ್ಸ್ ಅಂತೇಳಿ ಸಿಗತ್ತೆ. ಒಳಗೆ ಇಂಟೀರಿಯರ್ ಇದೆಯಂತೆ, ತುಂಬ ಚೆನ್ನಾಗಿದೆ ಅಂತೇಳಿ ಕೇಳ್ಪಟ್ವಿ. ಹಂಗಾಗಿ ಈಗ ಫಾಲ್ಸ್ನ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀವಿ. ಟೈಮು ಈಗ ತುಂಬ ಲೇಟ್ ಆಗಿದೆ, ಬಟ್ ಆದರೂ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಸ್ನೇಹಿತರೆ, ಹೋಗುವ ಬನ್ನಿ, ಕೊಡಿಗೆ ಫಾಲ್ಸ್ಗೆ ಹೋಗೋಣ. ಏನೂ ಪ್ಲಾನ್ ಇರಲಿಲ್ಲ, ಇಲ್ಲಿ ಹೋಗ್ತಾ ಹೋಗ್ತಾ ರೋಡಲ್ಲಿ ಈಗ ಈ ಪ್ಲಾನ್ ಮಾಡ್ಕೊಂಡ್ವಿ. ಸ್ನೇಹಿತರೆ, ಇಲ್ಲಿ ಈ ಪ್ಲೇಸಲ್ಲಿ ಈಗೊಂದು ಎಂಟು ದಿವಸದ ಕೆಳಗಡೆ ಚಿರತೆಗಳ ಓಡಾಟ ತುಂಬ ಇತ್ತಂತೆ. ಆಮೇಲೆ ಕಾಟೆಗಳು, ಕೋಣ, ಕಾಡು ಕೋಣಗಳದ್ದು ಓಡಾಟ ಇತ್ತಂತೆ. ನಾವು ಏನಪ್ಪ ಅಂದರೆ ಹುಷಾರಾಗಿ ಹೋಗ್ಬೇಕಷ್ಟೇ. ಸ್ನೇಹಿತರೆ, ನಮ್ಮ ಡೆಸ್ಟಿನೇಷನ್ ಬಂತು ನೋಡಿ. ಓಕೆ, ಇಲ್ಲಿಂದ ಒಂದು ಲಂಚ್ ಮಾಡಿಕೊಂಡು ನಮ್ಮ ಪ್ಲೇಸ್ನ ರೀಚ್ ಆಗೋಕೆ ಟ್ರೈ ಮಾಡೋಣ. ಸ್ನೇಹಿತರೆ, ಕಳಸ ಬಂದ್ವಿ. ಟೈಮ್ ಬಂದು ಎರಡು ಮುಕ್ಕಾಲಾಗಿರ್ಬೋದು ಅಪ್ರಾಕ್ಸಿಮೇಟ್ಲಿ. ಊಟ ಅಲ್ಲಿ ಮಾ ಮುಗಿಸ್ಕೊಂಡ್ವಿ ಅಲ್ಲಿ ನಮ್ಮ ಒಬ್ಬರು ರಿಲೇಟಿವ್ ಮನೇಲಿ. ಈಗ ಒಂಚೂರು ಫ್ಯೂಲ್ ಹಾಕ್ಕೊಂಡ್ಬಿಟ್ಟು ನಾವು ಬಂದಿದ್ದು ರೋಡು ಆ ಕಡೆಯಿಂದ, ಶಿವಮೊಗ್ಗ ಕಡೆಯಿಂದ, ಇದು ಕೊಟ್ಟಿಗೆಹಾರ ರೋಡು. ಇಲ್ಲಿಂದ ನಾವು ಹತ್ತೊಂಬತ್ತು ಕಿಲೋಮೀಟ್ರ್ ಹೋದರೆ ಸ್ನೇಹಿತರೆ ಸುಂಕಸಾಲೆ ಅಂತ ಸಿಗತ್ತೆ. ಅಲ್ಲಿಂದ ದುರ್ಗದಳ್ಳಿ, ದುರ್ಗದಳ್ಳಿ ಹೋಗ್ಬಿಟ್ಟು ದುರ್ಗದಳ್ಳಿಲಿ ಲೆಫ್ಟ್ ತೊಗೊಳ್ಬೇಕಂತೆ. ಅಲ್ಲಿ ತೊಗೊಂಡ್ರೆ ನಮಗೆ ಏನಂದರೆ ಚಾಲೆಂಜಿಂಗ್ ಆಗಿರುತ್ತಂತೆ ರೋಡು, ಆಫ್ ರೋಡಿಂಗು. ಬಟ್ ಈಗ ಹೆಂಗಿರುತ್ತೋ ಗೊತ್ತಿಲ್ಲ. ಮಳೆಗಾಲದಲ್ಲಿ ಫುಲ್ಲು ಮಾನ್ಸೂನಲ್ಲಿ ಸ್ಲಿಪ್ಪರಿಯಾಗಿರುತ್ತಂತೆ. ಸ್ನೇಹಿತರೆ, ರಾಣಿಜರಿ ಕಾಫಿ ಶಾಪ್ ಹತ್ರನೇ ನಾವು ತಗೊಳ್ಬೇಕು ಕ್ರಾಸ್ನ ಕ್ರಾಸ್ ತೊಗೊಂಡು ನಾವು ಮೇಲೆ ಹೋದರೆ ಎರಡು ಕಿಲೋಮೀಟ್ರ್ ದುರ್ಗದಳ್ಳಿ ಅಂತೆ. ಅಲ್ಲಿಂದ ಒಂದು ಕಿಲೋಮೀಟ್ರು ನಿಮಗೆ ಇದು ಕೊಡಿಗೆ ಫಾಲ್ಸ್ ಅಂತೆ. ಸ್ವಲ್ಪ ಕಂಜೆಕ್ಟ್ ರೋಡ್ ಇದೆಯಂತೆ.
ಸ್ನೇಹಿತರೆ, ದುರ್ಗದಳ್ಳಿಗೆ ಬಂದಿದ್ದೀವಿ. ಹಾಗೆ ಮುಂದೆ ಹೋದರೆ ರಾಣಿಜರಿ ಬಂಡಜೆ ಫಾಲ್ಸು. ಇಲ್ಲಿ ದುರ್ಗದಳ್ಳಿಲಿ ಲೆಫ್ಟ್ ತೊಗೊಂಡ್ರೆ ನಿಮಗೆ ಕೊಡಿಗೆ ಫಾಲ್ಸಿಗೆ ಹೋಗೋ ದಾರಿ ಸಿಗತ್ತೆ. ಸ್ನೇಹಿತರೆ, ಹೀಗೆ ಮುಂದೆ ಬಂದಮೇಲೆ ನಮಗೆ ಇಲ್ಲೊಂದು ಶಾಲೆ ಸಿಕ್ತು. ಅಲ್ಲಿ ನೀವು ವೆಹಿಕಲ್ಲನ್ನೆಲ್ಲ ಪಾರ್ಕ್ ಮಾಡ್ಬೋದು, ಇಲ್ಲಾಂದರೆ ಇನ್ನೂ ಮುಂದೆ ಸ್ವಲ್ಪ ಆಫ್ ರೋಡ್ ಮಾಡಿಕೊಂಡು ಹೋಗ್ಬೋದು, ಇಲ್ಲಾಂದರೆ four into four vehicle hire ಮಾಡಿಕೊಂಡು ಹೋಗ್ಬೋದು. ಅದಕ್ಕೆ ಇನ್ನೂರರಿಂದ ಸಾವಿರ ರೂಪಾಯಿ ಚಾರ್ಜಸ್ ಮಾಡ್ತಾರೆ. ನಿಮ್ಮ ಟೀಮ್ ಹೇಗಿದೆ ನೋಡಿಬಿಟ್ಟು ಬಾಡಿಗೆ ಮಾಡಿಕೊಂಡು ಹೋಗ್ಬೋದು. ಈ ಪಾರ್ಕಿಂಗ್ ಪ್ಲೇಸಿಂದ ಒಂದೂವರೆ ಕಿಲೋಮೀಟ್ರು ಹೋ ನಡಿಬೇಕಾಗತ್ತೆ. ನಾವು ಬೈಕ್ನಲ್ಲಿ ಹೋಗಿದ್ರಿಂದ ಸ್ವಲ್ಪ ದೂರ ಆಫ್ ರೋಡಿಂಗೇ ಮಾಡ್ಕೊಂಡು ಹೋದ್ವಿ. ಸ್ನೇಹಿತರೆ, ಇಲ್ಲಿಂದ ಲೆಫ್ಟಲ್ಲಿ ಡೌನಿಗೆ ಐನೂರು ಮೀಟ್ರ್ ಇದೆ ಕೊಡಿಗೆ ಫಾಲ್ಸು.
ಈಗ ನಾವು ದುರ್ಗದಹಳ್ಳಿ ಇಂದ ಕ್ರಾಸಲ್ಲಿ ಬಂದ್ಬಿಟ್ಟು ಅಲ್ಲೊಂದು ಶಾಲೆ ಸಿಗತ್ತೆ, ಅಲ್ಲಿಂದ ಇಲ್ಲಿ ಬಂದಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಬೋರ್ಡ್ ಇದೆ. ಈ ಬೋರ್ಡ್ ಏನಪ್ಪ ಅಂದರೆ ಕೊಡಿಗೆ ಫಾಲ್ಸ್ಗೆ ದಾರಿ. ಇಲ್ಲಿ ಕೆಳಗಡೆ ಐನೂರು ಮೀಟ್ರ್ ಹೋಗ್ಬೇಕು, ಅಂದರೆ ಹಾಫ್ ಕಿಲೋಮೀಟ್ರು ನಿಯರ್ ಬೈ ಆಗತ್ತೆ. ನಾವು ಬೇಡ, ಒಂದು ಪ್ರಕೃತಿಯ ವಿಸ್ಮಯವನ್ನು ಅನುಭವಿಸೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡೇ ಹೋಗೋಣ ಅಂತೇಳಿ ಟ್ರ್ಯಾಕಿಂಗ್ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀವಿ. ಓಕೆ ಸ್ನೇಹಿತರೆ, ಬನ್ನಿ ಹೋಗೋಣ. ಬೈಕ್ನ ಅಲ್ಲಿ ಪಾರ್ಕ್ ಮಾಡಿದ್ದೀನಿ, ಈಗ ನಡ್ಕೊಂಡು ಹೋಗೋಣ. ಇಲ್ಲಿ ಬೈಕು ಅಥವಾ ಕಾರು, ಕಾರು ಈಗ ಒಂದು ಹೋಯ್ತು ಸ್ನೇಹಿತರೆ, ಬಟ್ ಹೆಂಗ್ ತಂದ ಅವ್ನು ಗೊತ್ತಿಲ್ಲ, ತಗೊಂಡೋಗಿ ನಾನು ಟಯರ್ ಕಾರು. ಬಟ್ ನಾವು ಬೈಕ್ ಮೇಲೆ ಹಾಕಿದ್ವಿ, ಕೆಲವರೆಲ್ಲ ಬೈಕ್ ತಗೊಂಬಂದು ಅಲ್ಲೇ ಹಾಕಿದ್ದಾರೆ. ನಾವು ನಡ್ಕೊಂಡೇ ಹೋಗ್ತಾ ಇದೀವಿ. ಬನ್ನಿ ಬನ್ನಿ ಸ್ನೇಹಿತರೆ, ಹೋಗೋಣ, ಲೇಟ್ ಆಗ್ತಾ ಇದೆ. ಮಾಡ್ಬೇಕು ಸ್ನೇಹಿತರೆ, ಆಫ್ ರೋಡಿಂಗ್ ಮಾಡ್ಕೊಂಡು ಬರ್ತಾ ಇದಾವೆ ನೋಡಿ ಜೀಪ್ಗಳು.
ಸ್ನೇಹಿತರೆ, ಈ ಫಾಲ್ಸ್ಗೆ ಎಂಟ್ರಿ ಟಿಕೆಟ್ ಬಂದು ಮೂವತ್ತು ರೂಪಾಯಿ ಇರ್ತದೆ. ಮೇಲ್ಗಡೆ ಒಂದು ವ್ಯೂ ಪಾಯಿಂಟ್ ಸಿಗತ್ತೆ. ಇನ್ ಕೇಸ್ ಯಾರಾದರೂ ವಯಸ್ಸಾದವರು ಮಕ್ಕಳು ಬಂದರೆ ಅವರು ಅಲ್ಲಿಂದಲೇ ಫಾಲ್ಸ್ನ ವೀಕ್ಷಣೆ ಮಾಡ್ಬೋದು. ವ್ಯೂ ಪಾಯಿಂಟ್ ಪಕ್ಕದಲ್ಲೇ ವಾಶ್ರೂಮು ಮತ್ತು ಬಾತ್ರೂಮು ಮತ್ತು ಬಟ್ಟೆ ಬದಲಾಯಿಸ್ಕೊಳ್ಳಿಕ್ಕೆ ಎಲ್ಲ ರೂಮ್ಗಳನ್ನು ಮಾಡಿ ವ್ಯವಸ್ಥೆ ಮಾಡಲಾಗಿದೆ ಸ್ನೇಹಿತರೆ. ತುಂಬ ವ್ಯವಸ್ಥಿತವಾಗಿದೆ ಈ ಫಾಲ್ಸು. ನೀರು ಎಷ್ಟು ಕ್ಲೀನ್ ಇದೆ ಅಂದರೆ ನನ್ನ ಕಾಲ್ಗಳು ಮತ್ತು ಕಲ್ಲುಗಳು ಎಲ್ಲ ನೀಟಾಗಿ ಕಾಣಿಸ್ತಾ ಇದ್ದಾವೆ. ಈ ಫಾಲ್ಸ್ ನೀರು ಮೂವತ್ತಡಿ ಎತ್ತರದಿಂದ ಬೀಳುತ್ತೆ. ಮೊದಲು ಇಲ್ಲಿ ತುಂಬ ಆಳ ಇತ್ತಂತೆ. ಇಲ್ಲಿ ಓನರು ಫಾಲ್ಸ್ಗೆ ಕಲ್ಲನ್ನೆಲ್ಲ ಹಾಕಿಸಿ ಈಗ ಅಷ್ಟೇನು ಡೆಪ್ನೆಸ್ ಇಲ್ಲ. ಎಲ್ಲರೂ ಫಾಲ್ಸ್ ಹತ್ರನೇ ಹೋಗಿ ಆಟ ಆಡ್ಬೋದು. ಕೆಳಗಿನ ಫಾಲ್ಸ್ನ ಹತ್ರ ಚೆನ್ನಾಗಿ ಆಟ ಆಡಿದ್ವಿ ಫ್ರೆಂಡ್ಸ್. ಅದಾದಮೇಲೆ ಫಾಲ್ಸ್ನ ಮೇಲಿನ ಜಾಗದ ಅಲ್ಲಿಗೆ ಹೋದ್ವಿ. ಅಲ್ಲಿ ಮಕ್ಕಳು ಆಟ ಆಡ್ಬೋದು, ಸೇಫ್ಟಿ ತುಂಬ ಚೆನ್ನಾಗಿದೆ.
ಎಲ್ಲಿ ಬೀಸುವ ಗಾಳಿ ಊರಲ್ಯಾಕಿಲ್ಲ, ಎಲ್ಲಿ ಸಿಕ್ಕುವ ಪಾಠ ಶಾಲೆಲ್ಯಾಕಿಲ್ಲ. ನರಮನುಷ್ಯ ಕಲಿಯಲ್ಲ, ಒಳ್ಳೆಯದು ಉಳಿಸಲ್ಲ, ಅವ ನಡೆಯೋ ದಾರಿಲಿ ಘರಿಕೆನೂ ಬೆಳೆಯಲ್ಲ, ಜನ ನಡೆಯಲು ಕಾರಣ ನಾವಲ್ಲ, ಆದರೆ ನೀನು
ಮೇಲಿಂದ ನೋಡಿದರೆ ಕೆಳಗಡೆ ಪ್ಲೇಸು ಪುಟ್ ಪುಟ್ಟದಾಗೆ ಕಾಣಿಸುತ್ತೆ. ಕೆಳಗಡೆ ಹೋದರೆ ಅದರ ಫೋರ್ಸ್ ತುಂಬಾ ಇದೆ.
ಇಲ್ಲಿಂದ ನೋಡ್ಲಿಕ್ಕೆ.
ಚಿಕ್ಕಮಂಗ್ಳೂರಿಗೆ ಬಂದವರು ಮೇನ್ ಪ್ಲೇಸ್ಗಳನ್ನು ಮಾತ್ರ ಟಾರ್ಗೆಟ್ ಮಾಡಬೇಡಿ. ಕಳಸದ ಹತ್ತಿರ ಇರೋ ಇಂಥ ಹಿಡನ್ ಪ್ಲೇಸ್ಗಳನ್ನು ಟಾರ್ಗೆಟ್ ಮಾಡಿ ನೋಡಿ ಸ್ನೇಹಿತರೆ.
ಓಕೆ ಸ್ನೇಹಿತರೆ, ಈ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನಂದು ಕೊಡಿಗೆ ಫಾಲ್ಸ್ ವ್ಲಾಗು ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರಿಪ್ಷನ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಗ್ರೋತ್ ಮಾಡಿಕೊಡಿ. ದಯವಿಟ್ಟು ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ. ಇನ್ನೂ ಇನ್ನು ಮುಂದೆ ಮುಂದೆ ಇದಕ್ಕಿಂತ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಬಾಯ್ ಸ್ನೇಹಿತರೆ.